ಬಿಡಿ, ಜೋರಾಗಿ ಹೇಳೋಣ. ಬಿಡಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ಇವತ್ತು ಹಾಸ್ಟೆಲ್ ಐತೆ ಲಕ್ನಹಳ್ಳಿ, ಅಲ್ಲೇನೋ Food poison ಆಗುತ್ತೆ ಅಂತ ನನಗೆ ಮಾಹಿತಿ ಕೊಟ್ಟರು ನಮ್ಮ standing committee chairman Ajay Kumar. ಅದಕ್ಕೆ ನಾನು ಬಂದು ಇವಾಗ ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದೆ. ಅಂಥದ್ದು ಸ್ವಲ್ಪ
Out of danger.
Food poison ಆಗೈತೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಯಾರು ಪೋಷಕರು ಯಾರು ಭಯ ಪಡೋದೇನು ಇಲ್ಲ. ನಾವು ಅಲ್ಲಿ ಹೋಗಿ ಸ್ಪಾಟ್ಗೆ ಮತ್ತು ಕನ್ಸಲ್ಟ್ ಇವರಿದ್ದಾರೆ ಅಧಿಕಾರಿಗಳು, ಅವ್ರಿಗೆ ನಾನು ಹೇಳಿದ್ದೀನಿ ಅಲ್ಲಿ ಹೋಗಿ ಚೆಕ್ ಮಾಡಿ ಅಂತ. ಯಾರಿಗೂ ಏನು ಭಯ ಪಡೋದು ಯಾರಿಗೂ ಏನು ಅವಶ್ಯಕತೆ ಇಲ್ಲ ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ.
ಸರ್, ಏನಾಗಿದೆ ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ಕಾಂತರಾಜ್ ಅಂತ ಸರ್. ಈ ಒಂದು ಚಿರ್ತಲ್ ಮೆಡಿಕಲ್ ಹಾಸ್ಪಿಟಲ್ ಸರ್. ನಾನು ನಿನ್ನೆ ನೈಟು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಟೋಟಲ್ 10ರಿಂದ 20 ಮಕ್ಕಳು ನಾನ್ ವೆಜ್ ತಿಂದಿದ್ದಾರೆ, ಅಂದರೆ ಚಿಕನ್ ತಿಂದಿದ್ದಾರೆ. ಆ ಚಿಕನ್ ತಿಂದಾದ್ಮೇಲೆ ಬೆಳಗ್ಗೆ ಅವರಿಗೆ ಜಾಸ್ತಿ ಲೂಸ್ ಮೋಷನ್ ಆಯಿತು, ಯಾವ್ದಾದ್ರು ವಾಂತಿ ಆಯಿತು, ಪ್ಲಸ್ ಹೊಟ್ಟೆ ನೋವು ಆಯಿತು, ಸುಸ್ತಿನ ಶಕ್ತಿ ಆಯಿತು ಅಂತ ಬಂದಿದ್ದಾರೆ ಸರ್. ನಮ್ಮ ಆಸ್ಪತ್ರೆ ಟೋಟಲಿ 15ರಿಂದ 18 ಜನ ಬಂದಿದ್ದಾರೆ. 15 ಜನಕ್ಕೆ ನಾವೆಲ್ಲ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಏನು ಕೊಡಬೇಕೆಲ್ಲ ಕೊಟ್ಟಿದ್ದೀವಿ. ಪ್ಲಸ್ ನಾನು THಗೆ ಮಾಹಿತಿ ಕೊಟ್ಟಿದ್ದೀನಿ, ನಮ್ಮ ಸೀನಿಯರ್ ಶಂಕರ್ ಇದು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಸಕ್ಸಸ್ ಆಗಿದೆ, ಯಾವುದೋ ಅಂಥದ್ದು ಗಾಬರಿ ಅಗತ್ಯ ಇಲ್ಲ. ಆದಷ್ಟು ನಾನು ಈಗ ಸದ್ಯಕ್ಕೆ ಒಂದು ಆಂಬುಲೆನ್ಸಲ್ಲಿ ಒಂದು 8-10 ಜನ ಕಳ್ಸಿಕೊಟ್ಟಿದ್ದೀನಿ. ನಾನು ಡೈರೆಕ್ಟ್ ಶಿರಾಗೆ ನಾನು ಫೋನ್ ಮಾಡಿದ್ದೀನಿ. ಅಲ್ಲಿ ಮತ್ತು ಇನ್ನೊಂದು ಇಬ್ಬರು ಮೂವರು ಸೀರಿಯಸ್ ಆಗಿಲ್ಲ, ಅದು ಇನ್ನೊಂದು ಆಂಬುಲೆನ್ಸ್ ಫೋನ್ ಮಾಡಿದ್ದೀನಿ, ಅದು ಡೈರೆಕ್ಟ್ ಶಿರಿಂದ ಬರ್ತದೆ. ಇದು ಈಗ ಆಂಬುಲೆನ್ಸ್ ಹುಲಿಕುಂಟಲ್ಲಿದೆ ಸರ್. ಯಾವುದೇ ಕಾರಣಕ್ಕೆ ಏನು ತೊಂದರೆ ಆಗಿಲ್ಲ. ಅದು ಗೌರ್ಮೆಂಟ್ ಹಾಸ್ಟೆಲ್ ಅಲ್ವಾ, ಹಾಂ, ಅದಕ್ಕೆ ಈ ಥರ ಆಗಿರೋದು ಸರ್.
ಅದು ಯಾವ ಥರ ಗೌರ್ಮೆಂಟ್
ಅದು ಆ್ಯಕ್ಚುಲಿ ನಮಗೆ ನಾವು ಸಸ್ಪೆಂಡ್, ನಾವು ಫುಡ್ ಸ್ಯಾಂಪಲ್ ಕಳ್ಸಾದ್ರೆ ನಮ್ಗೆ ಪಕ್ಕ ಗೊತ್ತಾಗುತ್ತೆ ಎಲ್ಲಿದೆ ಅಂತ. ಈಗ ನಮ್ಮದು ಕೈಲಿ ಬಂದು Food poison ಅಂತ ಬರ್ತೇವೆ. ಎನಿ ಹೋ ವಾಂತಿ ವಾಂತಿ ಬೇದಿ ಬೇದಿ ಹೊಟ್ಟೆ ನೋವು, that's called ನಾವು ಇಂಗ್ಲೀಷನ್ನು ಜಿ ಅಂತ ಹೇಳ್ತೀವಿ. That's gastro with severe dehydration ಅಂತ ಹೇಳ್ತೀವಿ. ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಸಕ್ಸಸ್ ಆಗಿದೆ ಸರ್. ಇನ್ನೊಂದಿಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟೇಬಲ್ ಆಗಿದ್ದಾರೆ. ಅವರು ನಾನು ಇರೋದ್ರಲ್ಲಿ ಫೋನ್ ಮಾಡಿದ್ದೀನಿ, ಶಿರಾಯಿಂದ ಹುಲಿಕಂಡ ಆಂಬುಲೆನ್ಸ್ ಬರ್ತದೆ, ಅಂದ ನಿಯರ್ ಹುಲಿಕಂಡ ಬರ್ತದೆ, ಮುಖ್ಯ ಕಳ್ಸ್ಕೊಂಡು ಸರ್. ಅಂತ ಅವಸ್ಥೆ ಏನೆಲ್ಲ ಚೆನ್ನಾಗಿದೆ ಸರ್, ಏನು ತೊಂದರೆ ಎಲ್ಲ ಮಕ್ಕಳು ಚೆನ್ನಾಗಿ, ಏನು ತೊಂದರೆ ಇಲ್ಲ ಸರ್.
ಅಲ್ಲ, ಇವಾಗ ಸಿರಾಕ್ಕೆ ಹೋಗಿರೋ ರೆಫರ್ ಮಾಡಿರುವಂತಹ ಮಕ್ಕಳು ಎಷ್ಟಿದ್ದಾರೆ? ಸೀರಿಯಸ್ ಆಗಿರೋ ಕೇಸ್ಗಳು?
Serious
serious severe case ಯಾವನ ಇದಾವ?
ಟೋಟಲ್ ಅದೊಂದು 2 ಕೇಸ್ ಸೀರಿಯಸ್ ಇತ್ತು ಸರ್. ಅದಕ್ಕೆ ನಾನು ಅವ್ರಿಗೆಲ್ಲ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ನಾನು ಲೆಟರ್ ಬರ್ದಿಟ್ಟು ಕಳ್ಸ್ಕೊಟ್ಟು ಕಳ್ಸಿದ್ದೆ ಸರ್. ಇಬ್ಬರು ಸೀರಿಯಸ್ ಆಗಿದೆ ಸರ್, ಮಿಕ್ಕಿದವರು ಸ್ಟೇಬಲ್ ಇತ್ತು ಸರ್. ಜಾಸ್ತಿ ವಾಂತಿ ವಾಂತಿ ಬೇದಿ ಬಿದ್ದು ಈ ಥರ ಸಿವಿಯರ್ ಡಿಹೈಡ್ರೇಷನ್ ಸರ್.
Sira taluk Hulikunte ಹೋಬಳಿ ಕರದಾಸಹಳ್ಳಿ ಗ್ರಾಮ, ಕುಮಾರನಾಥ ಗ್ರಾಮಸ್ಥ, ಕರದಾಸಹಳ್ಳಿ ಗ್ರಾಮಸ್ಥ. ಲಕ್ಕನಹಳ್ಳಿ ಹಾಸ್ಟೆಲಲ್ಲಿ ತಡಕ್ಲೂರು ವ್ಯಾಪ್ತಿಗೆ ಒಳಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳೇ ಹೆಚ್ಚು. ಹಾಗಾಗಿ ಆ ಒಂದು ಹಾಸ್ಟೆಲ್ ಮೆಟ್ರಿಕ್ ಹಾಸ್ಟೆಲಲ್ಲಿ ಸಂಜೆ ನಡೆದಂಥ ಒಂದು ಭೋಜನ ಸಮಯದಲ್ಲಿ ಚಿಕನ್ ಹಾಗೂ ಮತ್ತಿತರ ಊಟದ ವ್ಯವಸ್ಥೆಯಲ್ಲಿ Food poison ಆಗ್ಬಿಟ್ಟು ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆಯನ್ನು ಉಂಟಾಗಿದೆ. ಈ ಕೂಡಲೇ ಅಲ್ಲಿ ಇದ್ದಂತಹ ಸಿಬ್ಬಂದಿಯವರು ಹಾಗೂ ಇಲ್ಲಿದ್ದಂಥ ಮುಖ್ಯಸ್ಥರಾದಂಥ ಜಯಣ್ಣ, ಹಾಸ್ಟೆಲ್ ವಾರ್ಡನ್ ಆಗಿರ್ತಕ್ಕಂಥ ಜಯಣ್ಣ ಅವರು ಅಲ್ಲಿ ಗೈರು ಹಾಜರಾಗಿದ್ದಾರೆ. ಅಲ್ಲಿ ಮಕ್ಕಳ ಪರಿಸ್ಥಿತಿಯನ್ನು ಯಾರೂ ಕಂಡಿಲ್ಲ. ಕೂಡಲೇ ಅಲ್ಲಿ ಶಿಕ್ಷಣ ಇಲಾಖೆಯ ಕೊಟ್ಟಂಥ ಶಿಕ್ಷಕರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥಾಪಕರು ಬಂದು ಇಲ್ಲಿ ಮಕ್ಕಳನ್ನು ಕರ್ಕೊಬಂದು ಇಲ್ಲಿ ಫಸ್ಟ್ ಏಡ್ ಮಾಡಿಸಿದ್ದಾರೆ. ಹಾಗೂ ಮುಂದಕ್ಕೆ ಶಿರಾ ತಾಲೂಕಿಗೆ ಈಗ ಕಳಿಸಿದ್ದಾರೆ. ಕೂಡಲೇ ಈ ತಾಲೂಕಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ನಮ್ಮ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅಲ್ಲಿ ಬಂದು ಇಲ್ಲಿ ಏನಾಗಿದೆ ಎತ್ತ ಅಂತೆಲ್ಲ ನೋಡಿದ್ದಾರೆ. ಆಗ ಫಸ್ಟ್ ಏಡ್ ಮಾಡಿ ಎಲ್ಲ ಕಳಿಸಿದಂಥ ಸಂದರ್ಭದಲ್ಲಿ ಇಲಾಖೆಯ ಸಂಬಂಧಪಟ್ಟ ಇಲಾಖೆಯ ಹೊರಟಲ್ಲಿ ಇಲ್ಲಿ ಗೈರು ಹಾಜರಾಗಿದ್ದಾರೆ. ಮಕ್ಕಳಿಗೆ ಯಾವುದೇ ತರಹದ ಅವಶ್ಯಕತೆ ಉಳ್ಳಂತಹ ಒಂದು ವ್ಯವಸ್ಥಿತೆ ಮಾಡಿಲ್ಲ. ಅದು food poison ಜಾಸ್ತಿ ಆಗಿರೋದ್ರಿಂದ ಆಹಾರದಲ್ಲಿ ತೊಂದರೆ ಆಗಿದೆ. ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋಬೇಕಾಗಿ ವಿನಂತಿ.
ಲಕ್ಕನಹಳ್ಳಿ ಹಾಸ್ಟೆಲ್, ಸರ್ಕಾರಿ ಹಾಸ್ಟೆಲ್ಲು ಅಧಿಕಾರಿಗಳು ಯಾರೂ ಗಮನ ಹರಿಸ್ಕೊಂಡಿಲ್ಲ. ಶಿಕ್ಷಕರಾದವರು ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡಿಸಿ ನಮ್ಮ ಕಾಂತರಾಜ್ ಡಾಕ್ಟ್ರು ಸೂಪರ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಇದನ್ನ ಎಚ್ಚರಿಸ್ಕೊಂಡು ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ಮಕ್ಕಳಿಗೆ ಏನಾಗಿದೆ ಅಂತ ಸರ್ಕಾರಿ ಹಾಸ್ಪಿಟ್ಲು ಚಿರ್ತಳ್ಳಿಯಲ್ಲಿ ಟ್ರೀಟ್ಮೆಂಟ್ ನಡೆದಿದೆ. ದಯವಿಟ್ಟು ಇದೆಲ್ಲನ ಕಿವ್ಯಾಕೆ ಹಾಕೋಬೇಕು, ಅಚ್ಚುಕಟ್ಟಾಗಿ ಮಾಡಿಕೊಡ್ಬೇಕು ಎಲ್ಲ ಸಮಾಜ ಕಲ್ಯಾಣ ಇಲಾಖೆಯವರು. ವಾರ್ಡನ್ನು ಜವಾಬ್ದಾರಿ ಇಲ್ಲ, ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳ್ತಾರೆ ವಾರ್ಡನ್ಗಳು. ಭಟ್ರನ್ನು ಸರಿಯಾಗಿ food poison ಮಾಡಿದ್ದಾರೆ. ಎಲ್ಲನ ನೀಟಾಗಿ ಎಲ್ಲನ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕು ನಮಗಿಲ್ಲಿ. ನಮ್ಮ ಡಾಕ್ಟ್ರು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ಸೀರಿಯಸ್ ಕೇಸ್ಗಳೆಲ್ಲ ಹಾಕಿ ಕಳಿಸಿದ್ದಾರೆ ಶಿರಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ದಯವಿಟ್ಟು ಇದೊಂದು ಮಾಡಿಕೊಡ್ಬೇಕು ಎಲ್ಲ ಅಧಿಕಾರಿಗಳು. ನಮ್ಮ ರಾಸಿಮಣ್ಣವರು ಬರ್ತಾರೆ ಇವಾಗ ಅಲ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರನ ಬಂದು ಎಲ್ಲ ಮುಂದಿನ ಕಡೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ, ಕೊಡಿಸ್ಬೇಕು.
sira ತಾಲೂಕು ಹುಲಿಕುಂಟೆ ಹೋಬಳಿ, sira ತಾಲೂಕು ಹುಲಿಕುಂಟೆ ಹೋಬಳಿ ಲಕ್ಕನಹಳ್ಳಿ ಗ್ರಾಮದ ಹಾಸ್ಟೆಲ್ಲು ವಾರ್ಡನ್ ಆದಂಥ ಅವ್ರ ಹೆಸರು
ಸ್ವಲ್ಪ ಜ್ವರ ಮಾತಾ.
ಶಿವಣ್ಣ, ಶಿವಣ್ಣ, ಶಿವಣ್ಣ,
ವಾರ್ಡನ್ ಆದಂಥ ಶಿವಣ್ಣವರು,
ಹ್ಞೂ, ಜಯಣ್ಣ.
ಜಯಣ್ಣ ಅವರ ಬೇಜವಾಬ್ದಾರಿತನಕ್ಕೆ ಈಗ ರಾತ್ರಿಯಿಂದ 10ರಿಂದ 15 ಜನಕ್ಕೆ food poison ಆಗಿ ವಾಂತಿ ಭೇದಿಯಾಗಿದೆ. ಇಂಥವರೆಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಇಂಥವರೆಗಾಗಿ ಯಾರೂ ಬಂದು ಬೇರೆ ಯಾರೋ ಅಲ್ಲಿ ಮಾಸ್ಟ್ ಇದ್ದಂಥವ್ರು ಎತ್ತೆಚ್ಕೊಂಡು ನೋಡ್ಕೊಂಡು ಕರ್ಕೊಂಬಂದು ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಇಲ್ಲಿ ಫಸ್ಟ್ ಏಡ್ ಮಾಡಿಸಿ ಈಗ ಆಂಬುಲೆನ್ಸ್ ಕರೆಸಿ ಸಿರಾಕ್ಕೆ 2 ಆಂಬುಲೆನ್ಸಲ್ಲಿ ಸಿರಾ ಕಳಿಸಿದ್ದಾರೆ. ಇಬ್ಬರು ಮೂರಿಂದ 4 ಜನ ಫುಲ್ ಸೀರಿಯಸ್ ಇದೆ ಅಂತ ಹೇಳ್ತಿದ್ದಾರೆ ಡಾಕ್ಟ್ರು. ಅದರಿಂದ ಈ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಇಮ್ಮಿಡಿಯೇಟ್ಲಿ ಬಂದ್ಬಿಟ್ಟು ಅದೇನು ಅಲ್ಲಿ ವ್ಯವಸ್ಥೆ ಏನಿದೆ, ಅವ್ಯವಸ್ಥೆ ಏನಿದೆ, ಯಾಕೆ ಹಿಂಗಾಯಿತು ಅಂತ ಇಮ್ಮಿಡಿಯೇಟ್ಲಿ ಬಂದು ಕೂಡಲೇ ಬಂದು ಪರಿಶೀಲನೆ ಮಾಡಬೇಕಾಗಿ ನನ್ನ ವಿನಂತಿ.
ಹಾಸ್ಟೆಲ್ ಒಬ್ರು
ಚಾರ್ಜ್ ಇಲ್ಲ ಅದನ್ನೇ.
ಮಕ್ಕಳ ಪರಿಸ್ಥಿತಿ ಹೇಗಿದೆ ಸರ್ ಇವಾಗ?
ಮಕ್ಕಳ ಪರಿಸ್ಥಿತಿ ಈಗ ನಾನು ಬಂದು ನೋಡಿದ ಹೊತ್ತಿಗೆ, ಡಾಕ್ಟ್ರನ್ನ ವಿಚಾರಿಸೋ ಹೊತ್ತಿಗೆ ಏನು ಸಮಸ್ಯೆ ಇಲ್ಲ, ಚೆನ್ನಾಗಿ ಆಗ್ತಾರೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಇಲ್ಲಿ ನಮ್ಮ ಚಿತ್ತಳ್ಳಿ ಡಾಕ್ಟ್ರು ಇವಾಗ ಸಿರಾಕ್ ಹೋಗಿದ್ದಾರೆ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋಗಿ ವಿಚಾರಿಸಿ ಆದಮೇಲೆ ಹೇಳ್ತೀನಿ ಸರ್.
ಎಲ್ಲರದಾಗೂ ಮಾತಾಡ್ತಿದ್ದಳು ಆಚಾರ ಐತೆ ಅವ್ರಿಗೆ. ಸಿಸ್ಟರ್.
Doctor, doctor.
ಏ, ಒಳ್ಳೆ ಸರ್ವಿಸ್ ಡಾಕ್ಟ್ರದ್ದು, ಒಳ್ಳೆ ಸರ್ವಿಸ್.
ಹಾಂ.
ಖುಷಿ ಆಯ್ತು ಡಾಕ್ಟ್ರು ನೋಡಿ.
ಸೂಪರು ಡಾಕ್ಟ್ರು, ದೇವ್ರಂತ.